ಹೆಚ್ಚು ಸಹಜವಾಗಿ ಕ ಅವನು ಏನು ಹೊರಗಡೆ ಕಾಣಿಸ್ಕೊಳ್ತಾನ ಅದು ಅವನ ಒಳಗಿನ ಮನಸ್ಸಿನ ಪ್ರತಿಬಿಂಬ ಅಲ್ಲ ಅನ್ನುವ ರೀತಿಯಲ್ಲಿ ಏನಾದರೂ ಈ ಡ್ಯುಯಲ್ ವ್ಯಕ್ತಿತ್ವದ ಬಗ್ಗೆ ಅಥವಾ ಸೈಕಲಾಜಿಕಲ್ ಥ್ರಿಲ್ಲರ್ ಇದ್ದಾಗಿದೆ ನಿಮ್ಮ ಒಂದು ಟ್ರೈಲರನ್ನು ಇತ್ಯಾದಿ ನೋಡಿದ್ರೆ,
ಹೌದು ಸರ್, ಹೌದು.
ಏನಿದು ಇದರ ಒಳಗಿನ ಮರ್ಮ ಏನು?
ಅಂದರೆ ಎಲ್ಲರಿಗೂ ಆ ಸಿನಿಮಾ ಇದ್ದೇ ಇರುತ್ತೆ. ಅಂತಂದರೆ ನಾನು ಮಾಡಿರೋ ಸಿನಿಮಾ ಗ್ರೇಟು, ನಾನು ಮಾಡಿರೋ ಸಿನಿಮಾ ಇದು ಅಂತ ಇರುತ್ತೆ. ಬಟ್ ಇಲ್ಲಿ ನಾವು ತುಂಬ ವಿಚಾರಗಳನ್ನ ಹೇಳ್ಕೊಂಡು ಹೋಗಿದ್ದೀವಿ. ಮತ್ತು ಸಿನಿಮಾ ಒಂದೇ ಮಾಡಿಲ್ಲ ನಾವು. ಆಮೇಲೆ ತುಂಬ ಜನ ಹೇಳ್ತಾರೆ ಕಾಶಿನಾಥ್ ಸರ್ ಅಂದರೆ ಲೋ ಬಜೆಟ್ ಸಿನಿಮಾ ಮಾಡ್ತಿದ್ರು, ಲೋ ಬಜೆಟ್ ಸಿನಿಮಾ ಅಂತ ಆಗಿನ ಕಾಲಕ್ಕೆ ಹೇಳ್ತಿದ್ರು, ಇವಾಗಲೂ ತುಂಬ ಹೇಳ್ತಿರ್ತಾರೆ. ಬಟ್ ಈಗ ಏನು ಹೇಳ್ತಾರೆ ಅಂತಂದರೆ ಆ ಥರದ್ದು ಸಿನಿಮಾಗಳಿಗೆ ಕಂಟೆಂಟ್ ಸಿನಿಮಾ ಅಂತ ಒಂದು ಹೊಸ ರೂಪ ಕೊಟ್ಟಿದ್ದಾರೆ.
ಸ್ವಲ್ಪ ಆರಂಭದಲ್ಲಿ ಕಮ್ಮಿನೇ ಅಂದ್ಕೊಂಡಿದ್ದು, ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಆಯಿತು. ಬಟ್ ತಲೆ ಕೆಡಿಸ್ಕೊಡ್ಲಿಲ್ಲ ನಾವು. ನಾವು ಒಟ್ನಲ್ಲಿ ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾ ಶೂಟಿಂಗ್ ಮಾಡ್ತಾ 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 ನಮಗೆ ಏನೋ ಒಂಥರ ಉತ್ಸಾಹ, ಅಯ್ಯೋ ತುಂಬ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಇನ್ನೂ ಚೆನ್ನಾಗಿ ಏನಾದ್ರು ಮಾಡಬೇಕು ಮಾಡಬೇಕು ಅಂತ.
ಸರ್, ಈಗ ನೀವು ಈಗ ಇಷ್ಟು ಮಾತುಗಳ ಆಧಾರದಲ್ಲಿ ನನಗೆ ಅನಿಸಿದ್ದು ಸಿಂಬಾಲಿಸಮನ್ನು ನೀವು ಹೆಚ್ಚು ಇಲ್ಲಿ ಬಳಸಲಿಕ್ಕೆ ಹೊರಟಿದ್ದೀರಿ ಅಂತ ನಾನು ಅರ್ಥ ಮಾಡ್ಕೊಳ್ತೇನೆ.
ಹಾಂ ಸರ್, ಹೌದು ಸರ್, ಹೌದು
ಬಹುಶಃ ಎರಡು ಕಾರಣಕ್ಕೂ ಇರ್ಬೋದು. ಒಂದು, ಸೂಟ್ ಹಾಕಿದಂಥ ಕನ್ನಡದ ಮೇಜರ್ ಹೀರೋಗಳನ್ನು ಈ ಹಂತದಲ್ಲಿ ನಿಮಗೆ ಹಿಡಿಲಿಕ್ಕಾಗೋದಿಲ್ಲ, ಅದರಿಂದ ಕೋಟನ್ನು ಮಾತ್ರ ಹಿಡಿಬೋದು, ಆ ಥರದ್ದು ಒಂದು.
ಹೌದು ಸರ್, ಹೌದು, ಖಂಡಿತ ಸರ್, ಖಂಡಿತ.
ಇನ್ನೊಂದು, ಕೋಟ್ ಅನ್ನೋದು ಒಂದು ಮುಖವಾಡ ಅಂತಲೂ ಬಳಸಿದ್ದೀರಿ ಅಂತ ಅಂದ್ಕೊಳ್ತೇನೆ. ಅಂದರೆ ಒಳಗಿನ ಭಾವನೆ ಮತ್ತು ಹೊರಗಿನ ರೂಪ ಬೇರೆ, ಅಂದರೆ ಬೆಳ್ಳಿಗೆ ಕಂಡದ್ದೆಲ್ಲ ಹಾಲಲ್ಲ ಅನ್ನುವ ಒಂದು ವಾಡಿಕೆ ಇದೆಯಲ್ಲ, ಹಾಗೆ ಸೂಟು ಬೂಟು ಹಾಕಿದ ವ್ಯಕ್ತಿ ಹೆಚ್ಚು ಸಹಜವಾಗಿ ಕ ಅವನು ಏನು ಹೊರಗಡೆ ಕಾಣಿಸ್ಕೊಳ್ತಾನ ಅದು ಅವನ ಒಳಗಿನ ಮನಸ್ಸಿನ ಪ್ರತಿಬಿಂಬ ಅಲ್ಲ ಅನ್ನುವ ರೀತಿಯಲ್ಲಿ ಏನಾದರೂ ಈ ಡ್ಯುಯಲ್ ವ್ಯಕ್ತಿತ್ವದ ಬಗ್ಗೆ ಅಥವಾ ಸೈಕಲಾಜಿಕಲ್ ಥ್ರಿಲ್ಲರ್ ಇದ್ದಾಗಿದೆ ನಿಮ್ಮ ಒಂದು ಟ್ರೈಲರನ್ನು ಇತ್ಯಾದಿ ನೋಡಿದ್ರೆ,
ಹಾಂ ಸರ್, ಹೌದು ಸರ್, ಹೌದು ಹೌದು, ರೂಪ ಬೇರೆ, ಹೌದು, ಹಾಂ ನಿಜ, ಹೌದು ಸರ್, ಹೌದು.
ಏನಿದು ಇದರ ಒಳಗಿನ ಮರ್ಮ ಏನು?
ಅಂದರೆ ಸಿಂಬಾಲಿಕ್ ಆಗಿ ಎಲ್ಲವನ್ನ ಬಳಸಿದ್ದೀವಿ ಒಂದು. ಹಾಗೆ ಮನುಷ್ಯನ ಭಾವನೆ ಅಂದರೆ ಸೈಕಾಲಜಿಕ್. ಇವಾಗ ನಾವು ಏನೇ ಒಂದು ತಪ್ಪು ಕೆಲಸ ಹೊರಗಡೆ ಮಾಡ್ಕೊಂಡು ಬಂದ್ರೂ ಇವಾಗ ಎಷ್ಟೋ ವಿಷಯಗಳು ನಮ್ಮಲ್ಲೇ ಹುದುಗಿ ಹೋಗಿರುತ್ತೆ. ಇವಾಗ ನಾವು ಅದು ಹೇಳೋಕ್ಕೆ ಹೋಗಲ್ಲ, ಯಾಕಂತಂದರೆ ನಾವು ನಾನು ಒಳ್ಳೆಯವನು ನಾನು ಒಳ್ಳೆಯವನು ಅಂತ ಪ್ರೊಜೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅದನ್ನೆಲ್ಲ ನಾವು ಪ್ರತಿ ಸರಿನೂ ನಾವು ಪ್ರತಿ ಕ್ಷಣನೂ ಅದನ್ನೇ ಹಂಬಲಿಸ್ತಾ ಇರ್ತೀವಿ. ಅದೇ ಥರನೇ ನಮ್ಮ ನಮ್ಮ ಒಟ್ಟಾರೆಯಾಗಿ ಸಿನಿಮಾ ಪ್ರಕಾರ ಪ್ರತಿಯೊಬ್ಬ ಮನುಷ್ಯ ಅವನ ಚಟಗಳಿಗೆ ಒಂದಷ್ಟು ಮಾಸ್ಕ್ ಹಾಕೊಂಡಿರ್ತಾನೆ. ಇವಾಗ ಏನೋ ಮುಖವಾಡ ಹಾಕೊಂಡು ಮಾತಾಡ್ತಿದ್ಯಾ ಅಂತ ಸುಮಾರು ಜನ ಅದು ಮಾತಾಡೋದುಂಟು. ಅದೇ ಥರನೇ ಪ್ರತಿಯೊಬ್ಬ ಮನುಷ್ಯ ಇದನ್ನ ನೋಡಿದ ಮೇಲೆ ಅನಿಸುತ್ತೆ, ಪ್ರತಿಯೊಬ್ಬ ಮನುಷ್ಯ ಒಂದು ಮುಖವಾಡ ಹಾಕೊಂಡಿರ್ತಾನೆ, ಅದೇ ಥರ ಒಂದು ಸೂಟನ್ನು ಹಾಕೊಂಡಿರ್ತಾನೆ. ಅಂದರೆ ಪ್ರತಿಯೊಂದು ಭಾವನೆಗಳನ್ನು ಹದುಮಿಡೋಕ್ಕೆ, ಮುಚ್ಚಿಡೋದಕ್ಕೆ ಆ ಥರದೊಂದು ಸೂಟುಗಳನ್ನು ಹಾಕ್ಕೊಂಡಿರ್ತಾನೆ ಅನ್ನೋದಕ್ಕೆ.
ಹೌದು. ಆಮೇಲೆ ಇವತ್ತು ವ್ಯಾವಹಾರಿಕವಾಗಿ ಜಗತ್ತಿನಲ್ಲಿ ನೋಡಿದ್ರೆ ಈ ಮೋಸ ವಂಚನೆ ಮಾಡುವಂಥ ಒಂದು ವ್ಯಕ್ತಿಗಳ ಸ್ವರೂಪವು ಬದಲಾಗಿದೆ.
ಹೌದು ಸರ್, ಹೌದು
ಮೊದಲಾದರೆ ನಮ್ಮಲ್ಲಿ ಈ ಸಿನಿಮಾದಲ್ಲಿ ವಿಲನ್ಗಳ ಶೇಡ್ ಬದಲಾದಾಗೆ, ಈಗ ಒಂದು ಹಂತದಲ್ಲಿ ವಿಲನ್ಗಳು ಅಂದರೆ ಭಾಳ ಬೇರೆ, ಒಂದು ರಾಜ್ಕುಮಾರ್ ಕಾಲದಲ್ಲಿ ಬೇರೆ ರೀತಿ, ಅದರ ನಂತರ ಮತ್ತೆ ಬೇರೆ ಆಯಿತು.
ಹೌದು ಸರ್, ಹೌದು ಸರ್,
ಆಮೇಲೆ ವಿಲನ್ ಅಂದರೆ ಹೀರೋಕ್ಕಿಂತ ಸುಂದರವಾದಂಥ ಭಾಳ ಸಾಫ್ಟ್ ಆದಂಥ ಹೀರೋ ವಿಲನ್ ಬರಲಿಕ್ಕೆ ಶುರುವಾದರು.
ಹೌದು
ಆಮೇಲೆ ಈಗ ಅದರ ಗಡ್ಡ ಬಿಟ್ಟವರೆಲ್ಲ ಬಹುತೇಕವಾಗಿ ಹೀರೋಗಳು ಮತ್ತು ವಿಲನ್ಗಳು ಎರಡು ಜನ ಗಡ್ಡ ಬಿಡ್ತಾರೆ.
ಹೌದು ಹೌದು
ಆದರೆ ಆ ಗಡ್ಡದ ಸ್ವರೂಪ ನಮಗೇನು ಅನ್ನೋದು ಕೆಲವು ಸರಿ ಭಾಳ ಕನ್ಫ್ಯೂಷನ್ನು.
ಕನ್ಫ್ಯೂಷನ್. ಹೌದು ಸರ್,
ಹಾಗಾಗಿ ಹೀರೋ ಮತ್ತು ವಿಲನ್ನು, ವಿಲನ್ನೇ ಹೀರೋ ಆಗ್ತಾನೆ, ಹೀರೋ ವಿಲನ್ ಆಗ್ತಾನೆ.
ಹೌದು ಹೌದು
ಬದುಕಲ್ಲೂ ಅದು ಕಾಣಿಸ್ಕೊಳ್ತದೆ, ಸಿನಿಮಾದಲ್ಲೂ.
ಕಾಣಿಸುತ್ತೆ ಸರ್, ಹೌದು
ಸೊ ಹಾಗಾಗಿ ಈ ಪಾತ್ರದ ಒಟ್ಟು ಬದಲಾವಣೆಗಳನ್ನು ಇವತ್ತು ನೀವು ನೋಡ್ತಾ ಹೋದರೆ ಬಹಳಷ್ಟು ದೊಡ್ಡ ಕ್ರೈಮ್ ಮಾಡದ ಜೈಲಲ್ಲಿದ್ದವರು ಬಹುತೇಕವಾಗಿ ಸಫಿಸ್ಟಿಕೇಟೆಡ್ ಆಗಿ ಬಹಳ ದೊಡ್ಡ ಕಾರಲ್ಲಿ ಸೂಟ್ ಹಾಕ್ಕೊಂಡು ಬಂದವರು ಇರ್ತಾರೆ.
ನಿಜ ಸರ್, ಹೌದು
ಈ ಲವ್ ಇತ್ಯಾದಿಯಲ್ಲೂ ಅದೇ ಇದೆ.
ಹೌದು ಸರ್.
ಈಗ ನೀವು ಏನನ್ನು ಹೇಳಿಕೊಟ್ಟಿದ್ದೀರಿ?
ನಾನು ನಾವು ಹೇಳಿರೋದಷ್ಟೇ ಸರ್. ಅಂದರೆ ಪ್ರತಿ ಸರಿನೂ ಹೇಳೋದದೇ ಆ ಭಾವನೆಗಳು ಕಂಪ್ಲೀಟ್ ಅವನ ಫೀಲಿಂಗ್ಸು. ಅದೇ ಇವಾಗ
ನೀವು ನಾಲ್ಕು ಸಿಂಬಾಲಿಕ್ ಆಗಿ ಅದನ್ನು ಹೇಳಿಕೊಟ್ಟಿದ್ದೀರಿ.
ಹೌದು, ಇವಾಗ ಒಂದೊಂದು ಫ್ಲೇಯರ್ ಇದೆ ಸರ್. ಅಂತಂದರೆ ಪ್ರೀತಿ ಅಂತಂದರೆ ಫ್ಲವರ್ ಬಳಸಿದ್ದೀವಿ, ಆಮೇಲೆ ಸೆಕ್ಸ್ ಸಿಂಬಾಲಿಕ್ ಆಗಿ ಕಾಂಡಮನ್ನು ಬಳಸಿದ್ದೀವಿ, ಪೇಂಟಿಂಗ್ ಬ್ರಷ್ಷು ಅಂದರೆ ಆರ್ಟ್ ಅಂತಂದರೆ ಪೇಂಟಿಂಗ್ ಬ್ರಷನ್ನು ಸಿಂಬಾಲಿಕ್ ಆಗಿ ಹೇಳಿದ್ದೀವಿ.
ಹ್ಞೂ
ಆಮೇಲೆ ಹಣ, ಮೊನ್ನೆ ಯಾವುದೋ ಒಂದು ಊರಲ್ಲಿ ನೋಡಿದೆ ಮಂಡ್ಯದಲ್ಲಿ ಐದು ರೂಪಾಯಿಗೋಸ್ಕರ ತಂದೆನೇ ಹೊಡೆದಾಕಿದ್ದಾನೆ ಮಗ, ಐದು ರೂಪಾಯಿ ಕೊಟ್ಟಿಲ್ಲ ನೀನು ಬೀಡಿಗೆ ಅಂತ ತಲೆ ಮೇಲೆ ಹೊಡೆದು ಸತ್ತೇ ಹೋಗಿದ್ದಾನೆ ಅವನು.
ಹೌದು ಹೌದು ಹೌದು. ಈಗ ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಒಂದು ಅಜ್ಜಿಯನ್ನು ಕೊಲೆ ಆಗಿದೆ, ಅದರ ಚಿನ್ನಕ್ಕಾಗಿ. ನೋಡಿದ್ರೆ ಅದರ ಕೊನೆಗೆ ಆರ್ಟಿಫಿಷಿಯಲ್ ಅಂತ ಗೊತ್ತಾಗಿದೆ ಅವನಿಗೆ.
ಹೌದು ಹೌದು ಹೌದು. ಈ ಥರದ್ದು ಮನುಷ್ಯನ ಇದು ಇದೆ.
ಹ್ಞೂ
ಅಂದರೆ ಪ್ರತಿಯೊಂದು ಈ ಸೈ ನಾನು ಈ ಸೈಕಾಲಜಿಕ್ ಬಗ್ಗೆ ಸರ್ ಇದೆಲ್ಲ ಹೇಗೆ ಯಾಕೆ ಮಾಡ್ತಾರೆ ಅಂತಂದರೆ, ಇವಾಗ ನೋಡಿ ಇಪ್ಪತ್ತಾರು ವರ್ಷ ಇಪ್ಪತ್ತೈದು ವರ್ಷ ಮಕ್ಕಳನ್ನ ಸಾಕ್ತಾರೆ, ಕೊನೆಗೆ ತುಂಬ ಏನೇನೋ ಅಡ ಇಟ್ಟು ಕಷ್ಟಪಟ್ಟು ಮಕ್ಕಳನ್ನ ತಂದೆ ತಾಯಿಗಳು ಸಾಕಿದ್ರೆ ಕೊನೆಗೆ ಇವರು ಯಾರೋ ಜೊತೆಲಿ ಎಲ್ಲೋ ಹೋಗ್ ಓಡೋಗ್ತಾರೆ. ಓಡೋಗಿದ ತಕ್ಷಣವೇ ತಂದೆ ತಾಯಿಗೆ ಒಂದೇ ಮಾತು ಕೇಳೋದು, ನೀವೇನು ಮಾಡಿದ್ದೀರಾ ನನಗೆ ಅಂತ. ಇವತ್ತಿನ ದಿನ ಎಷ್ಟೋ ಸ್ಕೂಲು ಕಾಲೇಜುಗಳ ಮುಂದೆ ನಿಂತಾಗ ತಂದೆ ತಾಯಿಗಳು ಅಳಲು ಗೊತ್ತಾಗುತ್ತೆ, ಮಕ್ಕಳು ಬರ್ತಾರೆ ಕರ್ಕೊಂಡು ಹೋಗ್ಬೇಕು ಬೈಕಲ್ಲಿ, ಈ ಥರದ್ದು ತುಂಬ ಯಾಕೆ ಹಿಂಗಾಗುತ್ತೆ ಅನ್ನೋದನ್ನು ನಾವು ಈ ಈ ಇದ್ರ ಸೂಟ್ ಟೈಮಲ್ಲಿ ಮಾಡಬೇಕಾದ್ರೆ ತುಂಬ ಜನ ಸೈಕ್ಯಾಟಿಸ್ಟ್ಗಳನ್ನು ಮೀಟ್ ಮಾಡಿದ್ದೆ. ಹೈದರಾಬಾದಲ್ಲಿ ಒಬ್ಬರು ಸುಜಾತ ಅಂತ ಒಬ್ಬರು ಮೇಡಮ್ ಇದ್ದಾರೆ, ಒಬ್ಬರು ದೊಡ್ಡ ದೊಡ್ಡ ಸೈಕ್ಯಾಟಿಸ್ಟು, ಮೈಸೂರವರವರು. ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ತುಂಬ ವಿಚಾರಗಳನ್ನು ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು. ಆಮೇಲೆ ಅಪೋಲೋ ಹಾಸ್ಪಿಟ್ಲಲ್ಲಿ ನಾರಾಯಣ್ ಸ್ವಾಮಿ ಅಂತ ಒಬ್ಬರು ಸೈಕೆಟಿಸ್ಟ್ ಇದ್ದಾರೆ, ಅವರು ತುಂಬ ವಿಚಾರಗಳನ್ನು, ಅವ್ರು ಯಾಕಂದರೆ ಅವ್ರ ಅಪಾಯಿಂಟ್ಮೆಂಟ್ ಸಿಗೋದೇ ತುಂಬ ಕಷ್ಟ. ನಾನು ಸರ್ ಸಿನಿಮಾಗೋಸ್ಕರ ದಿನಗಟ್ಟಲೆ ಕಾಯ್ಕೊಂಡಿದ್ದು ಅವ್ರನ್ನ ತೊಗೊಂಡಿದ್ದು. ಆಮೇಲೆ ನನ್ನ ಸಬ್ಜೆಕ್ಟ್ ಅವ್ರಿಗೆ ಹೇಳ್ತಾ ಹೋದಾಗ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅವ್ರಿಗೆ. ಅವ್ರು ತುಂಬ ಇದು ರೀ ಇದು, ಯಾಕಂದರೆ ನಾವು ಇದನ್ನೆಲ್ಲ ಹೇಳೋಕ್ಕೆ ಆಗಲ್ಲ ಆ್ಯಕ್ಚುಲಿ. ಆಮೇಲೆ ಅಶೋಕ್ ಪೈ ಅವ್ರನ್ನ ಇದನ್ನು ಮಾಡಿದ್ದೆ, ಯಾಕಂದರೆ ಅವ್ರು ಅವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಸ್ವಲ್ಪ ದಿನದಲ್ಲೇ ತೀರ್ಕೊಂಬಿಟ್ರು. ಅದಾದಮೇಲೆ ತುಂಬ ಒಳ್ಳೆ ವಿಚಾರ ಇದು ನೀವು ಹೇಳ್ತಾ ಇರೋದು, ಬಟ್ ನಮ್ಮ ಹೆಸರುಗಳನ್ನು ಎಲ್ಲೂ ಬಳಸಬೇಡಿ, ಯಾಕಂತಂದರೆ ನಮ್ಮ ಕೆಲಸಕ್ಕೆ ಧಕ್ಕೆ ಆಗುತ್ತೆ ಅಂದ್ಬಿಟ್ಟು ಅವ್ರು ಹೇಳಿರೋ ಅಷ್ಟು ವಿಚಾರಗಳನ್ನು ಇಲ್ಲಿ ಇದು ಮಾಡಿದ್ದೀವಿ. ಅಂದರೆ ಎಲ್ಲರಿಗೂ ಆ ಸಿನಿಮಾ ಇದ್ದೇ ಇರುತ್ತೆ, ಅಂತಂದರೆ ನಾನು ಮಾಡಿರೋ ಸಿನಿಮಾ ಗ್ರೇಟು, ನಾನು ಮಾಡಿರೋ ಸಿನಿಮಾ ಇದು ಅಂತ ಇರುತ್ತೆ. ಬಟ್ ಇಲ್ಲಿ ನಾವು ತುಂಬ ವಿಚಾರಗಳನ್ನ ಹೇಳ್ಕೊಂಡು ಹೋಗಿದ್ದೀವಿ, ಮತ್ತು ಅದು ಸಿನಿಮಾ ಒಂದೇ ಮಾಡಿಲ್ಲ ನಾವು. ಅಂತಂದರೆ ಈ ಥರದ್ದು ಸೂಟು ಒಂದು ಬುಕ್ಕನ್ನು ಬ ಬರ್ಸಿದ್ದೀವಿ. ಆಮೇಲೆ ಈ ಥರದೊಂದು ಸೂಟು ನೆನಪಿನ ಕಾಣಿಕೆ ಪ್ರತಿ ಜಾಗದಲ್ಲೂ ಸೂಟನ್ನೇ ಬಳಸಿದ್ದೀವಿ. ಆಮೇಲೆ ಆ ಇನ್ವಿಟೇಷನ್ಗಳ ಆದಾಗಲೂ ಅಷ್ಟೇ ಅಲ್ಲೂ ಸೂಟನ್ನೇ ಬಳಸಿದ್ದೀವಿ. ಇದು ಆನಂದಾಡಿಯವರು ಮಾಡಿಕೊಟ್ಟಿರೋದು ನಮಗೆ.
ಹ್ಞೂ ಹ್ಞೂ
ಆನಂದಾಡಿಯವರು ಒಂದೇ ಮಾತು ಹೇಳಿದ್ರು, ನಾವು ಯಾರಿಗೂ ಈ ಥರ ಮಾಡಿಕೊಟ್ಟಿದ್ದೇ ಇಲ್ಲ, ಏನಂತಂದರೆ ಯೂಟ್ಯೂಬಲ್ಲಿ ಹಾಕ್ಬಿಡ್ತೀವಿ ನೋಡ್ಕೊಳ್ಳಿ ಅಂತ, ಇಲ್ಲ ಅಂತಂದರೆ ಸಿ ಡಿಗಳನ್ನು ಕೊಡ್ತೀವಿ. ಈ ಥರದ್ದು ನಾವು ಸ್ಪೆಷಲ್ ಟ್ರೀಟ್ಮೆಂಟ್ ಯಾವುದಕ್ಕೂ ಮಾಡಿದ್ದಿಲ್ಲ. ನಿಮಗೆ ಸೂಟನ್ನು ಹ್ಯಾಂಗರ್ ಹಾಕಿ ಸೂಟನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಬ್ಬರು ಇವಾಗ ಏರ್ಪೋರ್ಟ್ಗಳೆಲ್ಲ ಯಾವುದೋ ಕಾರಲ್ಲಿ ಸೂಟ್ ಹಿಂದೆ ನೇತಾಕೊಂಡು ಹೋಗ್ತಿರ್ತಾರೆ. ಸುಮಾರು ಜನ ನಮಗೆ ಫೋನ್ ಮಾಡೋರು, ಏ ನಿಮ್ಮ ಸೂಟ್ ಹೋಗ್ತಿದೆ ಅಂತ ಸುಮಾರು ಜನ ಫೋಟೋ ಹೊಡೆದು ಕಳಿಸೋರು. ಮೊನ್ನೆ ಜಯನಗರದಲ್ಲಿ ಒಬ್ಬ ಎಳ್ನೀರು ಮಾರೋ ಹುಡುಗ, ಅದು ನಮಗೆ ನಮ್ಮ ಸಿನಿಮಾ ಇದಕ್ಕೆ ಒಂದು ಸಣ್ಣ ಪಾತ್ರ ಮಾಡಿದ್ದಾನೆ. ಅವನಿಗೆ ಎಷ್ಟು ಅಭಿಮಾನ ಅಂತಂದರೆ ಅವನ ಮನೆಯಲ್ಲಿ ಇದ್ದಿದ್ದು ಅವನಿಗೆ ಯಾರ ಮಾವ ಕೊಟ್ಟಿರೋ ಸೂಟನ್ನು ತಂದು ಆ ಎಳ್ನೀರು ಅಂಗಡಿ ಮುಂದೆ ಹಾಕ್ಕೊಂಡು ಇದು ಮಾಡ್ತಾ ಇದ್ದಾನೆ. ಯಾರೋ ಬಂದು ಕೇಳೋರಂತೆ, ಕೇಳಿದಾಗ ಅವನು ನಮ್ಮ ಸೂಟ್ ಅಂತ ಒಂದು ಪಿಕ್ಚರ್ ಬರ್ತಿದೆ ನೋಡಿ ಅಂತ ಹೇಳೋನಂತೆ. ಅಂತಂದರೆ ತುಂಬ ಆಗಿದೆ. ಇವಾಗ ನಮ್ಗೆ ಇಡೀ ಇಂಡಸ್ಟ್ರಿ ಸುಮಾರು ಜನ ಬರೆದಿದ್ದಾರೆ, ಜೇಮ್ಸ್ ಡೈರೆಕ್ಟರ್ ಚೇತನ್ ಬರೆದಿದ್ದಾರೆ, ಎಲ್ಲ ತುಂಬ ಜನ ಡೈರೆಕ್ಟರ್ಗಳು ಯಾರೇ ಫೋನ್ ಮಾಡಿ ಕೇಳಿದ್ರು ಅವರೆಲ್ಲ ಸೂಟ್ ಡೈರೆಕ್ಟರ್ ಅಂತಲೇ ಸೇವ್ ಮಾಡ್ಕೊಂಡಿರೋದು. ಮನೋಹರ್ ಸಾರು ರೇಗಿಸ್ತಾ ಇರ್ತಾರೆ ಸಿಕ್ಕಿದಾಗ, ಯಾವಾಗಪ್ಪ ಸೂಟು ಅಂತ ಅವರೊಂದು ಇದರಲ್ಲಿ ಒಂದು ಕವನ ಬರ್ಕೊಟ್ಟಿದ್ರು.
ಹಿನ್ನುಡಿ ಬರ್ಕೊ.
ಸೂಟ್ ಸೂಟು ಇದಕ್ಕೊಂದು ರೂಟ್ ಇದೆ, ಇಲ್ಲೊಂದು ತುಂಬ ಘಾಟ್ ಇದೆ ಅಂತ ಬರ್ಕೊಟ್ಟಿದ್ರು. ಆಮೇಲೆ ಅವರೊಂದು ಹಿಂದೆ ಒಂದು ಇದು ಬರ್ಕೊಟ್ಟಿದ್ದಾರೆ, ಇದು ಕವರ್ ಪೇಜ್ದು ಸೂಟ್ ಕೊಡ್ತಿರೋದು, ಇದು ಆ ಒಂದು ಕಾರ್ಟೂನ್ ವ್ಯಂಗ್ಯ ಚಿತ್ರ ಬರ್ಕೊಟ್ಟಿದ್ದಾರೆ.
ಹ್ಞೂ ಅವರು ಕ್ಯಾರಿಕೇಚರು, ವ್ಯಂಗ್ಯಚಿತ್ರ. ಹ್ಞೂ
ಆಮೇಲೆ ಇಲ್ಲಿ ಬರೆದಿದ್ದಾರೆ ಈ ಥರ ಒಂದು ಇಡೀ ಇಂಡಸ್ಟ್ರಿನ ಒಂದು ಕವಿತ್ವ ಇದಕ್ಕೆ ಮಾಡಿದ್ದಾರೆ ಡೈರೆಕ್ಟ್ರು, ಇವರು ಒಂದು ಚಿನ್ನದ ಸೂಟ್ ಕೊಟ್ಟರು ಕಮ್ಮಿನೇ ಅಂತ ಬರೆದಿದ್ದಾರೆ.
ನಿಮ್ಮ ಸಿನಿಮಾ ಬಂದ ಮೇಲೆ ನೋಡಿದವರು ಸೂಟ್ ಹಾಕ್ಬೋದಾ ಅಥವಾ ಸು ಹಾಕೋ ಸೂಟ್ ತೆಗೆದು ಇಡ್ಬೋದಾ?
ಸರ್, ಅಂತರ್ಮುಖಿಯಾಗಿ ಒಳಗೆ ಎಲ್ಲರೂ ಸೂಟ್ ಹಾಕೊಂಡಿರ್ತಾರೆ, ಖಂಡಿತವಾಗ್ಲೂ ಅದನ್ನು ಬಿಚ್ಚಿಡ್ತಾರೆ ಅನ್ನೋದು ಒಂದು ಇದು ಸರ್. ಅಂತಂದರೆ ಈ ಹಿಂದೆ ಉಪೇಂದ್ರ ಅವರು ಒಂದು ಸಿನಿಮಾ ಮಾಡಿದ್ರು ಸರ್, ಅಂತಂದರೆ ಉಪೇಂದ್ರ ಅಂತ ಒಂದು ಸಿನಿಮಾ ಮಾಡಿದರು. ಮಾಡಿದಾಗ ಅಲ್ಲಿ ಎಲ್ಲ ಮುಖವಾಡಗಳು ಹಾಕೊಂಡು ಬದುಕ್ತಿದ್ದಾರೆ ಹೀಗೆ ಹೀಗೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನಾವೇನು ಹೇಳಕ್ ಕೊಟ್ಟು ಸೂಟ್ ಹಾಕೊಂಡಿದೀವಿ ಅಂತ ತುಂಬ ಜನ ಅದ್ರಲ್ಲಿ ಪಾಠ ಕಲ್ತಿದ್ದಾರೆ ಅಂತ ಉಪೇಂದ್ರ ಸರ್ ತುಂಬ ಕಡೆ ಹೇಳಿದ್ರು. ನಾನು ಕಾಶಿನಾಥ್ ಅವ್ರ ಸಾರು ತೀರ್ಕೋ ಟೈಮಲ್ಲಿ ಅವ್ರ ಮಗನಿಗೆ ಒಂದು ಸಿನಿಮಾ ಮಾಡ್ತಿದ್ರು, two L P M. Kashinath sir ಜೊತೆ ನಾನು ಮಾಡ್ತಿದ್ದೆ.
ನೀವು ಕಾಶಿನಾಥ್ ಅವರ ಸ್ಕೂಲಲ್ಲಿ ಬೆಳೆದವರಾ?
ಹೌದು ಸರ್, ಹೌದು ಹೌದು. ಆಮೇಲೆ ಈ ಬುಕ್ ಮೂರು ವರ್ಷ ಇದ್ದೆ ಸರ್ ಅವ್ರ ಜೊತೆ.
ಎಷ್ಟು ವರ್ಷ ಕಾಶಿನಾಥ್? ಹ್ಞೂ
ಆಮೇಲೆ ಈ ಸೂಟು ಇದಕ್ಕೆ ಬಂದಾಗ, ಬುಕ್ ರಿಲೀಸಿಗೆ ಬಂದಾಗ ಅವರೇ ಹೇಳ್ತಾ ಇದ್ರು, ಅಂದರೆ ನನ್ನ ಇಂಡಸ್ಟ್ರಿಯಲ್ಲಿ ನನಗೆ ಕೊನೆ ಶಿಷ್ಯ ಇವನು ಅನಿಸುತ್ತೆ, ನಾನು ಹೇಳ ಇದರಲ್ಲಿ ಇದ್ದಿದ್ದು ಅಂತ.
ಹ್ಞೂ
ಆಮೇಲೆ ಅವರು ತೀರ್ಕೋಬೇಕಾದ್ರೆ ಒಂದು ಒಂದು ಪೇಜಿನ ಒಂದು ಲೆಟ್ರನ್ನೂ ಬರ್ಕೊಟ್ಟಿದ್ದಾರೆ ನನಗೆ. ಅಂತಂದರೆ ಸಿನಿಮಾ ಅಂದರೆ ಏನು, ಯಾಕೆ ತಿನ್ ಸಿನಿಮಾಗೋಸ್ಕರನೇ ಮಾಡಬೇಕು, ನಾನು ಯಾವ ಥರ ಸಿನಿಮಾ ಮಾಡ್ತಿದ್ದೆ ಅಂತ. ಆಮೇಲೆ ತುಂಬ ಜನ ಹೇಳ್ತಾರೆ ಕಾಶಿನಾಥ್ ಸರ್ ಅಂದರೆ ಲೋ ಬಜೆಟ್ ಸಿನಿಮಾ ಮಾಡ್ತಿದ್ರು, ಲೋ ಬಜೆಟ್ ಸಿನಿಮಾ ಅಂತ ಆಗಿನ ಕಾಲಕ್ಕೆ ಹೇಳ್ತಿದ್ರು, ಇವಾಗಲೂ ತುಂಬ ಹೇಳ್ತಿರ್ತಾರೆ. ಬಟ್ ಈಗ ಏನು ಹೇಳ್ತಾರೆ ಅಂತಂದರೆ ಆ ಥರದ್ದು ಸಿನಿಮಾಗಳಿಗೆ ಕಂಟೆಂಟ್ ಸಿನಿಮಾ ಅಂತ ಒಂದು ಹೊಸ ರೂಪ ಕೊಟ್ಟಿದ್ದಾರೆ. ಅದು ಅವಾಗ ಲೋ ಬಜೆಟ್ ಲೋ ಬಜೆಟು ಅಂತ ಹೇಳ್ತಿದ್ರು, ಇವಾಗ ಹೊಸ ಕಂಟೆಂಟ್ ಸಿನಿಮಾ. ಆ್ಯಕ್ಚುಲಿ ಬೇಕಾಗಿರೋದೇ ಕಂಟೆಂಟ್ ಸಿನಿಮಾಗಳು ಅಂತ. ನಾನು ಮೊನ್ನೆ ಆಡಿಯೋ ಟೈಮ್ ಇದರಲ್ಲಿ ಪ್ರೇಕ್ಷಕರಿಗೆ ಪ್ರಶ್ನೆ ಅಂತ ನೀವು ಮಾಡಿದ್ರಿ, ಪತ್ರಕರ್ತ ಸ್ನೇಹಿತರು ಯಾರೋ ಕೇಳಿದ್ರು, ಒಟ್ಟಾರೆಯಾಗಿ ಒಂದು ಅಭಿಪ್ರಾಯ ಹೇಳ್ಬಿಡಿ, ನೀವು ಏನು ಬಂತು ಕೊನೆಗೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅಂತ. ನಾನು ಅದು ಆ್ಯಕ್ಚುಲಿ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದಾಗ, ಕಟೌಟ್ ಸಿನಿಮಾಗಳಿಗಿಂತ ಕಂಟೆಂಟ್ ಸಿನಿಮಾಗಳನ್ನು ಬೆಂಬಲಿಸಿ ಅಂತ ಹೇಳಿದ್ರು ಅಂತ ನಾನು ಹೇಳಿದೆ. ಅದು ಆ್ಯಕ್ಚುಲಿ ದೊಡ್ಡ ವಿಷಯ ಆಗೋಗಿತ್ತು. ಅಂತಂದರೆ ಸುಮಾರು ಯೂಟ್ಯೂಬರೆಲ್ಲ ಅದನ್ನೇ ಇದು ಮಾಡ್ತಿದ್ರು. ಯಾರೋ ಒಬ್ಬರು ನನಗೆ ಆ್ಯಕ್ಚುಲಿ ನಾನು ಅವ್ರ ಹತ್ರ ಮಾತಾಡಿದ್ದೆ, ಒಬ್ಬರು ಹೀರೋ ಹತ್ರ, ಅವರು ಮ್ಯಾನೇಜರ್ ಫೋನ್ ಮಾಡಿ ಹೇಳ್ತಾಯಿದ್ರು, ಅಲ್ಲ ರೀ ನೀವು ಕಂಟೆಂಟ್ ಸಿನಿಮಾಗಳನ್ನೇ ಮಾಡ್ತಿರಲ್ಲ, ಕಟೌಟ್ ಸಿನ್ ಏನಕ್ಕೆ ಫೋನ್ ಮಾಡ್ತೀರಾ ಅಂತ ಅಂತಂದರು. ಅಂದರೆ ನನ್ನ ವೈಯಕ್ತಿಕವಾದ ಅದು ಅಭಿಪ್ರಾಯ ಅನಿಸುತ್ತೆ. ಪ್ರತಿಯೊಬ್ಬ ಹೀರೋಗಳು ಏನಾಗಿದ್ದಾರೆ, ನಾಯಕ ನಟರು ಇವತ್ತು ನಮ್ಮನ್ನು ಏನು ರಂಜಿಸ್ತಾ ಇದ್ದಾರೆ, ಅವರೆಲ್ಲ ಮೊದಲ ಸಿನಿಮಾಗಳಲ್ಲಿ ಅದು ಕಂಟೆಂಟ್ ಸಿನಿಮಾಗಳೇ ಆಗಿರುತ್ತೆ ಅಂತ. ಈಗ ಎಕ್ಸಾಂಪಲ್ ನಾಗರಾಹು ಅಂತ ಸಿನಿಮಾ ನೋಡಿದಾಗ ನಮಗೆ ವಿಷ್ಣು ಸಾರ್ ಅಂತ ಇವಾಗ ಗೊತ್ತು. ಅವಾಗ ಅದು ಒಂದು ತಾರಾಸು ಅವ್ರದ್ದು ಒಂದು ಒಳ್ಳೆ ಕಂಟೆಂಟ್ ಆ್ಯಕ್ಚುಲಿ. ಪುಟ್ಟಣ್ಣ ಕಣಗಾಲ್ ತೊಗೊಂಡು ಮಾಡಿದಾಗ ಒಂದು ವಿಷ್ಣು ಸಾರ್ ಅಂತ ಒಬ್ಬ ದೊಡ್ಡ ಮಹಾನ್ ನಟ ನಮಗೆ ಸಿಗಕ್ಕೆ ಸಾಧ್ಯ ಆಗಿದ್ದು. ಅದೇ ಥರನೇ ಪ್ರತಿಯೊಬ್ಬರು ಹೀರೋಗಳದ್ದು ಅಷ್ಟೇ, ಯಶ್ ಅವ್ರದ್ದು ಆಗಿರ್ಬೋದು, ಪ್ರತಿಯೊಬ್ಬರು, ಶಿವಣ್ಣ, ಪ್ರತಿಯೊಬ್ಬರು. ಇವಾಗ ನಾನು ರಾಘಣ್ಣ ಅವರು ಒಂದ್ಸರಿ ಇದೇ ವಿಷಯಕ್ಕೆ ಮೀಟ್ ಮಾಡಿದಾಗ ಅವರು ಅವರು ಅದೇ ವಿಷಯ ಹೇಳ್ತಾಯಿದ್ರು. ಅಂತಂದರೆ ಚಿರಂಜೀವಿ ಸುಧಾಕರ ಅಂತ ನನಗೊಂದು ಸಿನಿಮಾ ಮಾಡಿ ಸೋತು ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ, ಒಂದು ಒಳ್ಳೆ ಕಂಟೆಂಟ್ ಹುಡುಕ್ತಾಯಿದ್ರು ಅಪ್ಪಾಜಿ ಅಂತ. ಅಂದರೆ ಎಲ್ಲ ಕಡೆ ಹೋದರೆ ಹಿಂದೆ ಕಂಟೆಂಟೇ ಬರೋದು ಸರ್. ಆ ಒಂದು ಕಂಟೆಂಟ್ ಬೇಸ್ ಮೇಲೇ ಒಂದು ಮಾಡಿದ್ದೀವಿ ಅನ್ನೋದು ನಮಗೆ ಖುಷಿ ಇದೆ. ಸಿನಿಮಾ ಎಲ್ಲ ನೋಡಿದ್ದೀವಿ. ಆಮೇಲೆ ಎಲ್ಲ ಕಲಾವಿದರು ತುಂಬ ವರ್ಕ್ ಮಾಡಿದ್ದಾರೆ. ಅಂತಂದರೆ ನಾವು ಇತ್ತೀಚೆಗೆ ಓದ್ತಾ ಇದ್ದೀವಿ ಅಂತಂದರೆ ಒಂದೊಂದು ಪಾತ್ರಗಳಿಗೆ ಏನು ಜೀವ ತುಂಬಿದ್ದಾರೆ ಮಾಡಿದ್ದಾರೆ ಅಂತ. ನಾನು ನನ್ನ ಸಿನಿಮಾ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇಲ್ಲ, ಬಟ್ ಇವರೆಲ್ಲ ಶ್ರಮ ಇದೆಯಲ್ಲ, ಆ ಶ್ರಮ, ಪ್ರಾಮಾಣಿಕತೆ, ಆಮೇಲೆ ಪ್ರೊಡ್ಯೂಸರ್ಗಳಾಗ್ಬೋದು, ಆರ್ಟಿಸ್ಟ್ಗಳಾಗ್ಬೋದು, ಇವರೆಲ್ಲ ತುಂಬ ಪಾಪ ಜೀವಿಸಿದ್ದಾರೆ ಆ ಪಾತ್ರಗಳಲ್ಲಿ. ಒಂದೊಂದು ಪಾತ್ರಗಳಿಗೆ ನಾವು ಎಷ್ಟೆಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ. ಕೆಲವೊಂದು ಪಾತ್ರಗಳೆಲ್ಲ ಅವನು ಡಾರ್ಕ್ ರೂಮಲ್ಲಿ ಇರಬೇಕು, ಕೆಲವೊಂದು ಪಾತ್ರ ಅವನು ಡಾರ್ಕ್ ರೂಮಲ್ಲೇ ಅವನನ್ನು ಕೂರಿಸಿ ಅದನ್ನು ಒಂದು ಕ್ಯಾರೆಕ್ಟರ್ನ ಇದನ್ನು ಮಾಡಿದ್ದು. ಆಮೇಲೆ ಎಷ್ಟು ತುಂಬ ಇದರಲ್ಲಿ ಕೋ ಇನ್ಸಿಡೆಂಟ್ಗಳು ತುಂಬ ಆಗಿದೆ. ಅಂದರೆ ಅದು ನಮ್ಮ ಸಿನಿಮಾಗೆ ಆಗಿದೆಯೋ ಬಟ್ ಎಲ್ಲ ಸಿನಿಮಾಗೆ ಆಗುತ್ತೋ ಅಂತ ಗೊತ್ತಿಲ್ಲ. ಒಂದು ಕಾಮ ಅಂತ ಒಂದು ಒಂದು ಅದಕ್ಕೆ ಒಂದು ರೂಪಕವಾಗಿ ಒಂದು ಪಾತ್ರ ಬೇಕಿತ್ತು. ಅದು ಯಾರು ಯಾರು ಪ್ಲಸ್ ಅವನೇನು ಅಂತಂದರೆ ಪೇಂಟಿಂಗ್ಸೇ ಬಿಡೋನು ಇರಬೇಕು, ಅವನು ಅವ್ನು ಬರಬೇಕದು. ಅದು ನಮಗೊಂದು ಚಾಲೆಂಜಿಂಗು. ಅಂದರೆ ಏನು ಮಾಡೋದು ಅಂತ ತುಂಬ ಹುಡುಕ್ತಿದ್ದ ಹುಡುಕ್ತಿದ್ದೋ ಕೊನೆಗೆ ನಮ್ಮ ಟೀಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬ ಪ್ರವೀಣ್ ಸೂಡ ಅಂತ ಹುಡುಗ ಇದ್ದ. ಅವನು ಹೇಳ್ದ, ನನಗೆ ಗೊತ್ತಿರೋರು ಒಬ್ರು ಇದ್ದಾರೆ ಯಲಂಕದಲ್ಲಿ, ಅವ್ರನ್ನ ಬನ್ನಿ ಮೀಟ್ ಮಾಡೋಣ ಅಂದ್ಬಿಟ್ಟು ಹೋದ. ಸರ್ ನೀವು ನಂಬಲ್ಲ, ಅವ್ರ ಮನೆ ಒಳಗೆ ಹೋಗ್ತೀವಿ ಸರ್, ಅವ್ರೇನು ಮಾಡಿದ್ರು ಫೋನಲ್ಲಿ, ನೀವು ಮನೆ ಒಳಗೆ ಕೂತೀರಿ ಸರ್, ನಾನು ಬರ್ತಾ ಇದ್ದೀನಿ, ಯಾವುದೋ ಒಂದು ಕೆಲಸ ಇದೆ, ಸಣ್ಣ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ. ಮನೆ ಒಳಗೆ ನೋಡಿದ್ರೆ ಕಂಪ್ಲೀಟ್ ಪೇಂಟಿಂಗ್ಸ್ ಅವ್ರದ್ದು ಅದೇ ಆ ಥರದ್ದೇ, ತುಂಬ ರೊಮ್ಯಾಂಟಿಕ್ ಪೇಂಟಿಂಗ್ಸ್ಗಳು, ಆಯಿಲ್ ಪೇಂಟಿಂಗ್ಸ್ಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಪೇಂಟಿಂಗ್ಗಳು. ಆಮೇಲೆ ನಾವು ಏನು ಹುಡ್ಕೊಂಡು ಹೊರಟಿದ್ವಿ ನಮಗೆ ಅದೇ ಸಿಕ್ಕಿತ್ತು ಅಲ್ಲಿ. ಅಲ್ಲಿ ಹೋದ್ವಿ, ಸಿಕ್ತು. ಆಮೇಲೆ ಪ್ರತಿಯೊಂದು ಲೊಕೇಶನ್ ಆಗ್ಬೋದು, ಆರ್ಟಿಸ್ಟ್ ಆಗ್ಬೋದು. ಆಮೇಲೆ ಕಿರಣ್ ಶಂಕರ್ ಅಂತ ಒಬ್ಬರು ಮ್ಯೂಸಿಕ್ ಡೈರೆಕ್ಟ್ರು, ಆ್ಯಕ್ಚುಲಿ ಕನ್ನಡದಲ್ಲಿ ಯಾವ ಸಿನಿಮಾಗೂ ಅವರು ಇದು ಮಾಡಿಲ್ಲ. ನಮಗೇನು ಅಂತಂದರೆ ಎರಡು ಥರ ಬೇಕಿತ್ತು. ಅಂತಂದರೆ ಸ್ವಲ್ಪ ಈ ಹಿಂದೂಸ್ತಾನಿ ಮತ್ತು ಈ ಆಧ್ಯಾತ್ಮ ಚಿಂತನೆ ಇರುವಂಥದ್ದು, ಯಾಕಂದರೆ ಆ ಭಾವನೆಗಳ ಮೇಲೆ ಆ ಮೈಲ್ಡ್ ಮ್ಯೂಸಿಕ್ಕು ತುಂಬ ವರ್ಕ್ ಮಾಡುತ್ತೆ ಅನ್ನೋದು ತುಂಬ ಇತ್ತು. ನಾನು ಹುಡ್ಕೊಂಡು ಹೋದಾಗ ಈ ರವಿಶಂಕರ್ ಆಶ್ರಮದಲ್ಲೇ ಅವರೊಬ್ಬರು, ಅವ್ರ ಆಶ್ರಮದಲ್ಲೇ ಇರೋದು, ಅಲ್ಲೇ ಅವ್ರಿಗೆ ಇದು ಕೊಟ್ಟಿದ್ದಾರೆ, ಅಲ್ಲಿದ್ದಾರೆ. ಅವರು ಮ್ಯೂಸಿಕ್ಕನ್ನು ಮಾಡೋರು. ಅವರು ಅವ್ರಿಗೋಗಿ ನಾನು ಕೇಳಿದೆ, ಸರ್ ಈ ಥರದೊಂದು ನಮಗೆ ಮಾಡಿಕೊಡಿ. ಇಲ್ಲ ಭಗತ್ ಅವರೇ, ನನಗೆ ನಮ್ಮ ಗುರೂಜಿದ ಕೆಲಸಗಳೇ ತುಂಬ ಇರುತ್ತೆ, ನಾವು ಅಲ್ಲಿ ಇಲ್ಲಿ ಓಡಾಟಗಳೇ ತುಂಬ ಇರುತ್ತೆ, ನಾನು ಮಾಡ ನಿಮ್ಗೆ ತುಂಬ ಸಮಯ ಕೊಡೋದಂತೂ ತುಂಬ ಕಷ್ಟನೇ ಬಿಡಿ ಅಂತಂದರು. ಇಲ್ಲ ಸರ್ ಮಾಡಿಕೊಡಿ ಮಾಡಿಕೊಡಿ ಅಂತ ತುಂಬ ಅವ್ರ ಹಿಂದೆ ಬಿದ್ದಾಗ ಕೊನೆಗೆ ಅವರು ನಂದು ಒಂದು ಕಾಂಟ್ರಿಬ್ಯೂಷನ್ ಇರಲಿ ಅಂತ ಒಂದು ಸಣ್ಣ ಅಮೌಂಟ್ಗೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಂತ ಒಳ್ಳೊಳ್ಳೆ ಸಿಂಗರ್ಗಳನ್ನೇ ಬಳಸಿದ್ದೀವಿ. ಅನನ್ಯ ಭಟ್ಟು, ಚೇತನ್ ನಾಯಕು, ಅನುರಾಧ ಭಟ್ಟು, ಆಮೇಲೆ ಇನ್ನೊಬ್ಬರು ಅನನ್ಯ ಅಂತ, ಆಮೇಲೆ ಮಂಜುಳಾ ಗುರುರಾಜ್ ಮಗ ಸಾಗರ್ ಗುರುರಾಜ್ ಅಂತ ಸಾಕಷ್ಟು ಜನ ಒಳ್ಳೊಳ್ಳೆ ಸಿಂಗರ್ಗಳನ್ನು ಇದು ಮಾಡಿದ್ವಿ. ಆಮೇಲೆ ಕಿರಣ್ ಹಂಪಾಪುರ ಅಂತ ಒಳ್ಳೆ ಫೋಟೋಗ್ರಫಿ ಮಾಡಿದ್ದಾರೆ. ನಮಗೆ ಈಗಲೂ ಚೆನ್ನಾಗಿ ನೆನಪಿದೆ, ಒಂದೊಂದು ಶಾರ್ಟ್ಗೂ ಒಂದೊಂದು ದಿನ ತೊಗೊಂಡಿದ್ದೀವಿ. ಯಾಕಂತಂದರೆ ತುಂಬ ಜ ಅಲ್ಲಿರೋರು ಹೇಳ, ನಮ್ಮ ಹಂಪಾಪುರ ಜೊತೇಲಿರೋರೆಲ್ಲ ಅಸಿಸ್ಟೆಂಟ್ ಕ್ಯಾಮ್ರಾಮನ್ಗಳೆಲ್ಲ ಹೇಳೋರು, ಅಂದರೆ ಸರ್ ಸಿ ಜಿಲಿ ಮಾಡ್ಬೋದು ಸರ್, ಇದು ಏನು ತೊಂದರೆ ಇಲ್ಲ, ಸಿ ಜಿ ರಿಮೂವ್ ಆಗೋಗುತ್ತೆ ಸರ್ ಅಂತ. ಇಲ್ಲ, ನಮಗೆ ಪ್ರತಿಯೊಂದು ಫ್ರೇಮು ಫೇಕ್ ಮಾಡಬಾರ್ದು ಜನಕ್ಕೆ, ಪ್ರತಿಯೊಂದು ಫ್ರೇಮು ನ್ಯಾಚುರಲಾಗಿ ನಾವು ಕಷ್ಟಪಟ್ಟರು ಪರವಾಗಿಲ್ಲ. ನಮಗೆ ಒಂದು ಒಂದು ಫಿಶ್ ಮೀನಿನ ಶಾರ್ಟ್ ಬೇಕಿತ್ತು ಅಂತಂದರೆ ಮನುಷ್ಯನ ಮನಸ್ಸುಗಳು ಎಷ್ಟು ಚಂಚಲ ಅನ್ನೋದು ಅವನು ಓಡಾ ಒಂದು ಶಾಟ್ ಬೇಕಿತ್ತು. ಅದು ಸಿನಿಮಾಲ್ ನೋಡಿದ್ರೆ ಗೊತ್ತಾಗುತ್ತೆ ಹೇಳೋದಕ್ಕಿಂತ. ಅದು ಒಂದು ಶಾಟ್ಗೆ ಒಂದು ದಿನ ತೊಗೊಂಡಿದ್ದೀವಿ. ಬೆಳಗ್ಗೆ ಬಂದು ಎಂಟೂವರೆಗೆ ಆ ಸೆಟಪ್ ಮಾಡೋ ಕ್ಯಾಮ್ರಾನ ಇದು ಮಾಡಿದ್ದು ಸಂಜೆ ನಾಲ್ಕೂವರೆ ಐದು ಗಂಟೆ ಆಗೋಗಿದೆ. ಆಮೇಲೆ ಒಬ್ಬರು ಕಲಾವಿದರಿಗೆ ಅವ್ರಿಗೆ ಯಕ್ಷಗಾನನೇ ಬರ್ತಿರಲಿಲ್ಲ. ಆ ಯಕ್ಷಗಾನ ಪಾತ್ರಗಳು ಹಾಕ್ಬಿಟ್ಟು ಅವ್ರದ್ದು ಎಷ್ಟು ಜ್ವರನೇ ಬಂದ್ಬಿಡಿತ್ತು. ಆ ಅವ್ರನ್ನ ಇದನ್ನು ಮಾಡಿದ್ವಿ. ಈ ಥರದ್ದು ತುಂಬ ದೊಡ್ಡ ಇದಿದೆ. ಬಟ್ ಅದೇ ಇತ್ತೀಚಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಅಂದರೆ ಕಂಟೆಂಟ್ ಸಿನಿಮಾಗಳೇ ತುಂಬ ಗೆಲ್ತಾ ಇದೆ. ಇದು ನಮಗೂ ತುಂಬ ಹೋಪ್ ಇದೆ. ಆಮೇಲೆ ನನಗಿಂತ ಹೆಚ್ಚಾಗಿ ಆ ನಿರ್ಮಾಪಕರು ಉಳಿಬೇಕು. ಬಟ್ ನಿರ್ಮಾಪಕರು ಇವತ್ತಿನವರೆಗೂ ಇದೇನ್ರಿ ಇಷ್ಟು ತಲೆ ತಿಂತೀರಾ ಅಂತ ಯಾವತ್ತೂ ಹೇಳಿದ್ದಿಲ್ಲ. ಪಾಪ ಅವ್ರು ಏನೇ ಹೇಳಿದ್ರು ಖಂಡಿತ ಮಾಡೋಣ, ಖಂಡಿತ ಮಾಡೋಣ, ಖಂಡಿತ ಮಾಡೋಣ ಅಂತ. ಒಂದು ಚಿಕ್ಕ ಎಕ್ಸಾಂಪಲ್ಲು, ನಿರ್ಮಾಪ ಸಾರು ಮೇಡಮ್ ಹಸ್ಬೆಂಡೇ ಒಂದಿನ ನಾವು ಕನಕಪುರ ರೋಡಲ್ಲಿ ಒಂದು ಶೂಟಿಂಗ್ ಮಾಡ್ತಾಯಿದ್ದು ಒಂದಿನ. ಅವರು ಹಿಂದಿನ ದಿನ ಕೇಳೋರು ಏನೇನು ಬೇಕು ನಾಳೆ ಶೂಟಿಂಗಿಗೆ ಅಂತ. ನಾನು ಹೇಳಿದೆ, ಸರ್ ನನಗೆ ಒಂದು ಒಂದು ಹದಿನೈದು ಪೇಂಟಿಂಗ್ ಸ್ಟ್ಯಾಂಡ್ಗಳು ಬೇಕು ಅಂತ ಕೇಳಿದ್ದೆ. ಅಲ್ಲಿ ಏನಂದರೆ ಒಂದು ಹದಿ ಹನ್ನೆರಡು ಹನ್ನೆರಡೇನೋ ಪೇಂಟಿಂಗ್ ಸ್ಟ್ಯಾಂಡ್ ಇತ್ತು. ಅವರು ಮಧ್ಯಾಹ್ನ ವರ್ಕ್ ಮುಗಿಸ್ಕೊಂಡು ಊಟದ ಟೈಮಿಗೆ ಬಂದಿದ್ದರು. ಆ್ಯಕ್ಚುಲಿ ನಾನು ಹಿಂದಿನ ದಿನ ಅವ್ರಿಗೆ ಹೇಳಿದ್ದೆ, ಸರ್ ಹಿಂಗೆ ಹಿಂಗೆ ಬೇಕು ಅಂತ. ಬಂದು ನೋಡಿದ್ರು, ಸುಮ್ಮನೆ ಅವ್ರ ಕಣ್ಣಲ್ಲೇ ನೋ ಇದು ಮಾಡಿದ್ದಾರೆ, ಹನ್ನೆರಡು ಇದೆ ಅಲ್ಲಿ. ನಾನು ಕರೆದ್ರು, ನಿಮ್ಗೆ ಹದಿನೈದು ಅಲ್ವಾ ಕೇಳಿದ್ದು, ಬರೀ ಹನ್ನೆರಡು ಬಳಸ್ತಾ ಇದ್ದೀರಾ, ಯಾಕೆ ಬಳಸ್ಬೋದಲ್ಲ ತಗೊಂಡು, ಯಾಕೆ ದುಡ್ಡು ಶಾರ್ಟೇಜ್ ಅಂತ ಅವೆಲ್ಲ ತಲೆ ಕೆಡಿಸ್ಕೋಬೇಡಿ, ಮಾಡಿ ಚೆನ್ನಾಗಿ ಬರಬೇಕು, ನೀವೇನು ಅಂದ್ಕೊಂಡಿರೋ ಅದನ್ನು ಮಾಡಿ. ಅವರು ಒಂಥರ ನಿರ್ಮಾಪಕರ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಆ ಅಭಿರುಚಿ ಇದೆಯಲ್ಲ, ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು. ಇವತ್ತು ಅಷ್ಟೇ ಸರ್, ಅದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ತುಂಬ ಆಫರ್ಗಳು ಅಂದರೆ ಸಿನಿಮಾ ನೋಡಿ, ಪ್ರಚಾರ ಎಲ್ಲ ನೋಡಿ, ಆಮೇಲೆ ಇದೆಲ್ಲ ನೋಡಿ ತುಂಬ ಜನ ಕೇಳಿದ್ರು, ಇಷ್ಟು ಕೊಟ್ಬಿಡಿ ದುಡ್ಡನ್ನು, ಇಷ್ಟು ಈ ಈ ದುಡ್ಡು ಕೊಟ್ಬಿಡಿ ಅಂತ ಒಂದು ಒಂದಷ್ಟು ಜನ ಸಂಪರ್ಕಿಸಿದ್ದಾರೆ ನಿರ್ಮಾಪಕರಿಗೆ. ಆದರೆ ಆ ನಿರ್ಮಾಪಕರು ಹೇಳಿದ್ದೇನು ಅಂತಂದರೆ, ಬೇಡ ಬೇಡ, ನಾವೇ ಮಾಡೋಣ, ಅದು ಹೆಂಡು ಏನಿದೆ ಅಂತ ನೋಡ್ಬಿಡೋಣ, ನಮಗೊಂದು ಸಮಾಧಾನ ಇರುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಾವು ಕೊಟ್ಬಿಟ್ಟೋ ಆ ಚಿ ಸಿನಿಮಾ ಏನೋ ಆಯಿತು ಆದಾಗ ನಮಗೆ ಅಯ್ಯೋ ನಾವು ಮಾಡಿಲ್ವಲ್ಲ ಅಂತ ಕೊರಗೋದು ಬೇಡ, ದುಡ್ಡು ಹೋಗುತ್ತಾ ಹೋಗ್ಬಿಡ್ಲಿ, ಏನು ಮಾಡೋಕ್ಕಾಗಲ್ಲ, ಬಟ್ ನಮಗೊಂದು ಅನುಭವ ಸಿಗುತ್ತಲ್ಲ ಅನ್ನೋದು ಅವ್ರಿಗೊಂದು ಅಭಿರುಚಿ ಚೆನ್ನಾಗಿದೆ ಸರ್.
ಹೌದಾ ಮೇಡಮ್?
ಹೌದು ಸರ್, ಎಲ್ಲೂ ಯಾವ ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದು ಬೇಡ. ಯಾರು ಡೈರೆಕ್ಟ್ರ್ ಏನು ಕೇಳ್ತಾರೆ ಎಲ್ಲದಕ್ಕೂ ಒದಗಿಸ್ಕೊಡೋಣ ಅನ್ನೋದೇ ನನ್ನ ಹಸ್ಬೆಂಡ್ ಇದೈತೆ.
ಆರಂಭದಲ್ಲಿ ಎಷ್ಟು ಬಜೆಟ್ಟಿಗೆ ಹೊರಟಿದ್ರಿ, ಆಮೇಲೆ ಏನಾಯಿತು?
ಇಲ್ಲ ಸರ್, ಸ್ವಲ್ಪ ಆರಂಭದಲ್ಲಿ ಕಮ್ಮಿನೇ ಅಂದ್ಕೊಂಡಿದ್ದು, ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಆಯಿತು. ಬಟ್ ತಲೆ ಕೆಡಿಸ್ಕೊಡ್ಲಿಲ್ಲ ನಾವು. ನಾವು ಒಟ್ನಲ್ಲಿ ಸಿನಿಮಾ ಚೆನ್ನಾಗಿ ಬರಬೇಕು, ಸಿನಿಮಾ ಶೂಟಿಂಗ್ ಮಾಡ್ತಾ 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 ನಮಗೆ ಏನೋ ಒಂಥರ ಉತ್ಸಾಹ, ಅಯ್ಯೋ ತುಂಬ ಚೆನ್ನಾಗಿ ಬರ್ತಾ ಇದೆ, ಇನ್ನೂ ಇನ್ನೂ ಚೆನ್ನಾಗಿ ಏನಾದ್ರು ಮಾಡಬೇಕು ಮಾಡಬೇಕು ಅಂತ ಎಲ್ಲ ಶುರು ಮಾಡಿದ್ವಿ.
ಬಿಡುಗಡೆಗೆ ಏನು ಪ್ಲ್ಯಾನ್ ಮಾಡಿದಿರಿ?
ಎಲ್ಲ ನಡೀತಾ ಇದೆ ಸರ್, ಸಿದ್ಧತೆಗಳೆಲ್ಲ ನಡೀತಾ ಇದೆ. ಇವಾಗ ಕ್ಯೂಬಿಗೆ ಹೋಗಬೇಕು, ಕ್ಯೂಬ್ ಬಂದು ಹೋಗಿ ಬಂದಿದ ತಕ್ಷಣ ಡೇಟ್ ಅನೌನ್ಸ್ ಮಾಡ್ತೀವಿ. ಅನೌನ್ಸ್ ಮಾಡಿದ ಕೂಡಲೇ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಆಗಿದೆ.